ಹಲೋ.
ನಿಮ್ಮ ಪರಿಚಯವನ್ನ ಮಾಡ್ಕೊಂಡು.
ಹಲೋ, ಕೇಳ್ಬೋದಾ ಸರ್?
ಹಾ, ಹೇಳಿ.
ಹಾ, ನಾನು ಪದ್ಮಶಾಸ್ತ್ರಿ ಅಂತ ಮೈಸೂರಿಂದ.
ಹೇಳಿಮ್ಮ.
ಇದು ಇದರ ಶ್ಲೋಕದ್ದೇ ಅದೇ ಇಷ್ಟ ದೇವತೆ ಕುಲದೇವತೆ ಅಲ್ಲ, ಹಾ, ಎಲ್ಲ ದೇವತೆಗಳು ಅಂತ ಹೇಳಿಲ್ಲ, ಇಷ್ಟ ದೇವತೆ ಅಂತ ಯಾವ ರೀತಿ ನಾವು ಕಂಡು ಹಿಡ್ಕೊಳ್ಳೋದು ಏನು? ಯಾಕೆ ಅಂದ್ರೆ ನಮ್ಗೆ ಎಲ್ಲಾ ದೇವರುಗಳು ಇಷ್ಟ, ಎಲ್ಲಾ ತತ್ವಗಳು ಇಷ್ಟ, ಎಲ್ಲಾನು ಪೂಜೆ ಮಾಡಕ್ಕೆ ಆರಾಧನೆಗೆ ಈ ರೀತಿ ಇರುವಾಗ ಯಾವ ರೀತಿ ಅಂತ ನಾವು ಅದೇ ಪರ್ಟಿಕ್ಯುಲರ್ ಅಂತ ಹೋಗ್ಬೇಕಾ ಅಥವಾ ನಾವು ಮಾಡ್ಕೊಂತಾ ಇರೋದನ್ನೇ ಮಾಡಿದ್ರೆ ಸಾಕಾ ಅಂತ ಒಂದು. ಆಮೇಲೆ ಇನ್ನೊಂದು ರಿಕ್ವೆಸ್ಟ್ ಇದೆ ನನಗೆ.
ಹೇಳಿ.
ಏನು ಅಂದ್ರೆ, ನೀವು ತುಂಬಾ ಈಗಿನ ನಮ್ಮ ಈ ಪ್ರಸ್ತುತ ಸಮಯಕ್ಕೆ ಧರ್ಮ ಪ್ರವರ್ತಕರಾಗಿದ್ದೀರಿ, ಮತ್ತೆ ನೀವೇ ನಮಗೆ ಶಂಕರರು ಈಗ. ಸೊ ನೀವು ಮುಂದೆ ಒಂದು ಶಿವಾನಂದ ಲಹರಿದು ಅದ್ರದ್ದು ಈ ರೀತಿನೇ ಪ್ರವಚನ ಮಾಡಿದ್ರೆ ಅದದ್ದು ತುಂಬಾ ನಮ್ಗೆ ಅದು ಓದಿದ್ರೆ ಒಳ್ಳೆ ಭಕ್ತಿ ಪರಾಕಾಷ್ಠೆ ಅಂತ ಅನ್ಸುತ್ತೆ ನನಗೆ. ಸೊ ಅದೊಂದು ರಿಕ್ವೆಸ್ಟ್ ಸರ್.
ಖಂಡಿತ. ಭಗವಂತ ಶಕ್ತಿ ಕೊಟ್ರೆ ಶಿವಾನಂದ ಲಹರಿ ಅಷ್ಟೇ ಅಲ್ಲದೆ ಶಂಕರರ Vedanta ದ ಭಗವದ್ಗೀತೆ ಇರಬಹುದು, ವಿಷ್ಣು ಸಹಸ್ರನಾಮ, ಉಪನಿಷತ್ತುಗಳು, ಬ್ರಹ್ಮಸೂತ್ರ, ಸ್ತೋತ್ರ ಸಾಹಿತ್ಯ ಎಲ್ಲವನ್ನೂ ಮಾಡಬೇಕು ಅಂತ ಆಸೆ ಇದೆ. ಭಗವಂತ ಎಷ್ಟು ಶಕ್ತಿ ಕೊಡ್ತಾನೆ, ಯಾವಾಗ ಯಾವಾಗ ಮಾಡಕ್ಕಾಗತ್ತೆ ಅಂತ ಪ್ರಯತ್ನ ಖಂಡಿತ ಮಾಡೋಣ. ಇನ್ನು ಮೊದಲನೇ ಪ್ರಶ್ನೆ ನೀವು ಕೇಳುವಂಥದ್ದು, ಇಷ್ಟ ದೇವತೆ ಅಂತ ಯಾವ್ದನ್ನ ಇಟ್ಕೊಳ್ಳೋದು, ಎಲ್ಲಾ ದೇವತೆಗಳು ಇಷ್ಟವೇ ಆಗ್ತಾರಲ್ಲ ಅಂತ ಅನ್ನೋದಕ್ಕೋಸ್ಕರ ಈ ಕನ್ಫ್ಯೂಷನ್ ಬರೋದು ಸಹಜ. ಅಯ್ಯೋ ನನಗೆ ಈ ತರ ಕನ್ಫ್ಯೂಷನ್ ಇದೆ ಅಂತ ನೀವು ದಯವಿಟ್ಟು ತಪ್ಪು ತಿಳ್ಕೊಳ್ಬೇಡಿ, ಎಲ್ಲರಿಗೂ ಬರೋದು ಸಹಜ. ರಾಮ ಅಂದಾಗ ರಾಮನ್ ಕತೆ ಕೇಳಿಸ್ಕೊತಾ ರಾಮನವಮಿಲಿ ಅಯ್ಯೋ ರಾಮನ್ನೇ ಇಟ್ಕೋಬೇಕು. ಜನ್ಮಾಷ್ಟಮಿ ಸಮಯದಲ್ಲಿ ನೋಡಿದಾಗ ಆ ಕೃಷ್ಣ, ಅದೇ ನವರಾತ್ರಿ ಬಂದ್ರೆ ದೇವಿಗಿಂತ ಇನ್ಯಾವ್ದು ಎಲ್ಲವೂ ಚೆನ್ನಾಗಿದೆ ಅಂತ ಅನ್ಸುತ್ತೆ. ಸೊ ಏನ್ ಮಾಡೋದು, ಅದಕ್ಕೆ ಈ ಕನ್ಫ್ಯೂಷನ್ ಹೋಗ್ಬೇಕು ಅಂತಾನೆ ನಮ್ಮ ಪೂರ್ವಜರು ಏನ್ ಮಾಡಿದ್ರೆ ಕುಲದೇವತೆ ಅಂತ ಕೊಟ್ರು. ಈ ಕನ್ಫ್ಯೂಷನ್ ಬೇಡ, ಪರಂಪರಾಗತವಾಗಿ ಬಂದಿರುವಂತಹ ಮನೆಯಲ್ಲಿ ಆರಾಧಿಸುವ ದೇವತೆಯನ್ನ ಇಟ್ಕೊಂಡು ಹೋಗಿ ಇದನ್ನೇ ಪೂಜೆ ಮಾಡಿ ಅಂತ. ಇನ್ನು ವೈದಿಕವಾಗಿ ನೋಡಿದಾಗ ಎಲ್ಲರಿಗೂ ಕೂಡ ಗಾಯತ್ರಿ ಉಪಾಸನೆಯನ್ನ ಕೊಟ್ಟು ಗಾಯತ್ರಿ ಮಂತ್ರವನ್ನ ಕೊಟ್ಟು ಮಾಡುವಂಥದ್ದು. ಆದ್ರೆ ಇದೇ ಯಾವಾಗ್ಲೂ ವರ್ಕ್ ಆಗತ್ತೆ, ಎಲ್ಲರಿಗೂ ವರ್ಕ್ ಆಗತ್ತೆ ಅಂತಲ್ಲ. ಹಂಗ್ ಮಾಡ್ಬಿಟ್ರೆ ನಮ್ದು ಕೂಡ ಒಂದು ರಿಜಿಡ್ ಆಗತ್ತೆ. ಹಾಗಾಗಿ ಏನ್ ಮಾಡ್ಬೇಕು ಅಂತಂದಾಗ ಇಷ್ಟ ದೇವತೆಯನ್ನ ಕಂಡುಕೊಳ್ಳುವಂಥದ್ದು ಮುಖ್ಯ. ಇಷ್ಟ ದೇವತೆಯನ್ನ, ನನ್ನ ಇಷ್ಟ ದೇವತೆ ಬೇರೆ ಇರ್ಬೋದು, ನಿಮ್ಮ ಇಷ್ಟ ದೇವತೆ ಬೇರೆ ಇರ್ಬೋದು. ಆದ್ರೆ ಒಂದು ತಿಳಿಬೇಕಾದ್ರು ಒಂದೇ ತತ್ವ ಬೇರೆ ಬೇರೆ ರೂಪದಲ್ಲಿ ತೋರ್ತಾ ಇರುತ್ತೆ, ಬೇರೆ ಏನೂ ಅಲ್ಲ. ಗಣೇಶ, ರಾಮ, ಶಿವ, ಕೃಷ್ಣ ಯಾರೇ ಆಗ್ಲಿ ಆ ತತ್ವವೇ, ಬೇರೆದೇನೂ ಅಲ್ಲ. ಆದ್ರೆ ಯಾವ ರೂಪ ನನಗೆ ಇಷ್ಟ ಆಗತ್ತೆ ಗೊತ್ತಾಗ್ತಾ ಇಲ್ಲ, ಏನ್ ಮಾಡ್ಬೇಕು? ಫಸ್ಟ್ ನಾವು ಯಾವುದೇ ಬಗ್ಗೆ ಆಗ್ಲಿ ಪ್ರೀತಿ, ಇಷ್ಟ ದೇವತೆ ಅಂದ್ರೆ ಹೆಚ್ಚು ಪ್ರೀತಿ, ಯಾವುದ್ರ ಬಗ್ಗೆ ಹೆಚ್ಚು ಪ್ರೀತಿ ಬರುತ್ತೆ, ಯಾವುದ್ರ ಬಗ್ಗೆ ತಿಳ್ಕೊಳ್ತೀವೋ ಹೆಚ್ಚು ಅದು. ಸೊ ಹಾಗಾಗಿ ನಿಮಗೆ ಒಂದು ಮೂರ್ನಾಲ್ಕು ನಿಮ್ಗೆ ಯಾವ್ದೀಗ ಇರೋದ್ರಲ್ಲಿ ಸ್ವಲ್ಪ ರಿಲೇಟಿವ್ ಇದೆಯೋ ಆ ಮೂರ್ನಾಲ್ಕರ ವಿಷಯವನ್ನ, ರಾಮನ ಜೀವನವನ್ನ ಅಧ್ಯಯನ ಮಾಡ್ತಾ ಹೋಗಿ, ಕೃಷ್ಣನ ಒಂದು ಜೀವನವನ್ನ ಸೌಂದರ್ಯವನ್ನ ಆಸ್ವಾದಿಸ್ತಾ ಹೋಗಿ, ದೇವಿಯ ಒಂದು ಮಹಿಮೆಯನ್ನ ನೋಡ್ತಾ ಹೋಗಿ, ಈ ರೀತಿ ನಿಮ್ಗೆ ಯಾವ್ದಿದೆಯೋ ಅದನ್ನ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಆಳದಲ್ಲಿ ಗಣೇಶನ ಇರ್ಬೋದು ಯಾವುದೇ ಮಾಡ್ತಾ ಹೋಗಿ, ಆಗ ಒಂದಷ್ಟು ವಿಷಯ ಬರುತ್ತೆ. ಆಗ ನೀವು ಆ ಸ್ತೋತ್ರವನ್ನ, ಆ ಪೂಜೆಯನ್ನ ಹಾಗೂ ಧ್ಯಾನದಲ್ಲಿ ಆ ರೂಪವನ್ನ ತರುವಂತಹ ಪ್ರಯತ್ನ ಮಾಡಿ.
ಆ ರೂಪವನ್ನ ತರುವಂತಹ ಪ್ರಯತ್ನ ಮಾಡಿದಾಗ ಆ ರೂಪದಿಂದ ನಿಮಗೆ ಎಷ್ಟು ಸಮಾಧಾನ, ಶಾಂತಿ ಸಿಗ್ತಾ ಇದೆ ಅದನ್ನ ಗುರುತಿಸ್ಕೊಳ್ಳಿ. ಒಂದು ತಿಂಗಳು 2 ತಿಂಗಳು ಮಾಡಿ, ನಿಮ್ಗೆ ಅದೇ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು, I will continue ಅಂದ್ರೆ ಪ್ಲೀಸ್ ಕಂಟಿನ್ಯೂ. ಇಲ್ಲ ಯಾಕೋ ಅದೇ ಒಂದೆರಡು ದಿನಕ್ಕೆ ನಿಲ್ಲಿಸಬಾರ್ದು, ಯಾಕೋ ಸ್ವಲ್ಪ ಅಷ್ಟಾಗ್ತಿಲ್ಲ ಅಂತ ಅನಿಸ್ತಾ ಇದೆ ಒಂದ್ ತಿಂಗಳು 2 ತಿಂಗಳಾಗ, ಇನ್ನೊಂದನ್ನು ಯೋಚನೆ ಮಾಡಿ. ಮೂರನೇದು ನೋಡಿ, ಯಾವುದನ್ನ ಬೆಟರ್ ಅನ್ಸುತ್ತೋ ಅದ್ ಮಾಡಿ. ಇಲ್ಲ ನಂಗೆ ಇದೆಲ್ಲ ಗೊತ್ತಾಗೋದಿಲ್ಲ ಅಂದ್ರೆ ಯಾವ್ದಾದ್ರು ಗುರುಗಳ ಹತ್ರ ಹೋಗಿ, ಗುರುಗಳ ಹತ್ರ ಇಷ್ಟ ದೇವತೆ ಮಂತ್ರವನ್ನ ಕೊಡಿ ಅಂತ ಹೇಳಿ, ಅವರು ನಿಮ್ಮ ಒಂದು ಮನಸ್ಸಿನ ಒಂದು ವಿಚಾರವನ್ನ ತಿಳ್ಕೊಂಡು ಅಥವಾ ಅವ್ರು ಯಾವ್ದು ಕೊಡ್ತೀವಿ ಅಂತ ತಿಳ್ಕೊಂಡು ಹೇಳ್ತಾರೋ ಅದನ್ನ ತಗೊಳ್ಳಿ. ಸೊ ಯಾವ ತರ ಬೇಕಾದ್ರೂ ಮಾಡೋದು. ಗುರು ಹೇಳಿದ್ದನ್ನ ಮಾಡ್ತೀನಿ, ಪರಂಪರಾಗತವಾಗಿ ಬಂದಿದ್ದನ್ನ ಮಾಡ್ತೀನಿ, ಅಥವಾ ನಾನೇ ಕಂಡು ಹಿಡ್ಕೋತೀನಿ. ಹೇಗೆ ಅಂದ್ರೆ ವೇಯಿಂಗ್ ಮಾಡ್ಬೋದು. ಸೊ ಆ ರೀತಿಲಿ ಯಾವ್ದನ್ನ ಬೇಕಾದ್ರೂ ಕಂಡು ಹಿಡ್ಕೊಂಡು ಮಾಡೋದು. ಆದ್ರೆ ಒಂದು ನೀವು ಒಂದ್ 2-3 ಪ್ರಯತ್ನ ಮಾಡಿದ್ರೆ ದಿನಕ್ಕೊಂದೊಂದನ್ನು ಚೇಂಜ್ ಮಾಡ್ತಾ ಇರೋದಾಗ ಒಂದು ಬಂದ ಮೇಲೆ, ಯಾಕೆಂದ್ರೆ ಉಪಾಸನೆ ಇರೋದೇ ಏಕಾಗ್ರತೆ ಬರೋದಕ್ಕೆ. ಸೊ ಹಾಗಾಗಿ ಒಂದಕ್ಕೆ ಸ್ಟಿಕ್ ಆಗಿ ಕಂಟಿನ್ಯೂ ಮಾಡಿ. ಬದಲಾಯಿಸಲೇಬಾರದು ಅಂತಲ್ಲ, ಬದಲಾಯಿಸದಲ್ಲಿರೋದು ಒಳ್ಳೆಯದು, ಹಾಗಾಗಿ ಇಟ್ಕೊಳ್ಳೋದು ಒಳ್ಳೆಯದು. ನೆಕ್ಸ್ಟ್ ಪ್ರಶ್ನೆ ಯಾವ್ದಾದ್ರು ಇದೆಯಾ? ನಮಸ್ಕಾರ,
ನಮಸ್ತೆ ಸರ್, ನಾನು ವಿಜಯಲಕ್ಷ್ಮಿ ಅಂತ ಹಾಸನಿಂದ.
ಹೇಳಿಮ್ಮ.
ಸಹಸ್ರ ಸಹಸ್ರ ನಮಸ್ಕಾರಗಳು ಸರ್ ನಿಮಗೆ. ನಿಜವಾಗ್ಲೂ ಶಂಕರರ ಬಗ್ಗೆ ಈ ಸಾಂದರ್ಭಿಕ ಇದು ಈ ಪ್ರಚಾರ ಇದೆಯಲ್ಲ, ನಿಜವಾಗ್ಲೂ ಸಾಂದರ್ಭಿಕ. ಈ ಗಣೇಶ ಪಂಚರತ್ನ ನೀವು ಹೇಳಿದ್ರಿ ತುಂಬಾ ತುಂಬಾ ಚೆನ್ನಾಗಿತ್ತು. ಆದ್ರೆ ಶಂಕರರದ್ದು ಎಷ್ಟೊಂದಿದೆ ಸರ್ ಇಲ್ಲಿ. ನಾವ್ ಒಂದ್ ಸಣ್ಣ ಪುಸ್ತಕ ಇಟ್ಕೊಂಡಿದೀನಿ ನನ್ನ ಹತ್ರ, Vedanta ಭಾರತಿದು ಸ್ತೋತ್ರಮಾಲ, ಅದ್ರಲ್ಲಿ ಒಂದ್ ಹತ್ತಾರು ಇರ್ಬೋದು.
ಹೌದು, ನಿಮ್ಮ ಪ್ರಶ್ನೆಯನ್ನ ಕೇಳಿ. ಹಲವಾರು ಜನ ಪ್ರಶ್ನೆಗಳಿದ್ದಾರೆ.
ಅದನ್ನೇ ಕೇಳ್ತಾ ಇದ್ದೀನಿ, ಅದನ್ನೇ ಕೇಳ್ತಾ ಇದ್ದೀನಿ ಸರ್. ಗಣೇಶ ಪಂಚರತ್ನನೇ ಇಷ್ಟೊಂದಾಗಿ ಹೇಳಿದ್ರಿ ನೀವು, ಇನ್ನು ಎಷ್ಟೊಂದಿದೆ.
ಹೌದು
ಲಕ್ಷ್ಮೀ ನರಸಿಂಹ ಕರಾವಲಂಬನ, ಶಿವಾನಂದ ಲಹರಿ, ಸುಬ್ರಹ್ಮಣ್ಯ ಭುಜಂಗಂ, ರಾಮ ಭುಜಂಗಂ, ಅದನ್ನೆಲ್ಲ ಕೇಳಿದ್ರೆ ಏನಾಗಬಹುದು ನಮ್ ಸ್ಥಿತಿ ಅಂತಂದು ನನ್ಗೆ ಅನ್ನಿಸ್ತಾ ಇದೆ.
ಹೌದು,
ಯಾವ್ದನ್ ಹಿಡಿಬೋದು, ಯಾವ್ದನ್ ಬಿಡು, ಎಲ್ಲದನ್ನು ಮಾಡ್ತೀವಿ, it's okay. But ಇದನ್ನೇ ಇಷ್ಟೊಂದ್ ಇದಾಗಿ ಹೇಳಿದೀರಾ, ನಮ್ಮನ್ನ ನಿಜವಾಗ್ಲೂ ತನ್ಮಯರನ್ನಾಗಿ ಮಾಡ್ತೀರಾ ಎಲ್ಲದನ್ನು ಹೇಳ್ಬಿಟ್ಟು. ತುಂಬಾ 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 thanks ನಿಜವಾಗ್ಲೂ ನಿಮ್ಗೆ. ಎಷ್ಟು ಮತ್ತೆ.
ಖಂಡಿತ. ಏನಂದ್ರೆ ಶಂಕರರು ನಾನು ಮೊದಲನೇ ದಿನ ಹೇಳಿದಾಗೆ ಷಣ್ಮತಾಚಾರ್ಯರು ಅಂತ ಹೇಳಿದಾಗ ಎಲ್ಲ ದೇವತೆಗಳನ್ನು, ಇವತ್ತು ನಾವು ಗಣೇಶನನ್ನು ನೋಡಿದಾಗ ವಾವ್ ಅನಿಸ್ತಾ ಇದೆ. ಇದನ್ನೇ ಸುಬ್ರಹ್ಮಣ್ಯ ಭುಜಂಗಂ ನೋಡಿದಾಗ ಸುಬ್ರಹ್ಮಣ್ಯನನ್ನು ವಾವ್ ಅಂತ ಅನ್ಸುತ್ತೆ. ಅದೇ ರಾಮ ಭುಜಂಗಮ್ ನೋಡಿದಾಗ, ಅದನ್ನೇ ಕೃಷ್ಣನ ಬಗ್ಗೆ ನೋಡಿದಾಗ, ಅದನ್ನೇ ವಿಷ್ಣುವಿನ ನೋಡಿದಾಗ, ಅದೇ ಶಿವನನ್ನ ನೋಡಿದಾಗ ಎಲ್ಲದರಲ್ಲೂ ಈ ವಾವ್ ಫ್ಯಾಕ್ಟರ್ ಬರುತ್ತೆ. ಎಲ್ಲದರಲ್ಲೂ ಇದೇ ರೀತಿಯಲ್ಲಿ ಒಂದು ರೂಪ, ಅದರ ಲೀಲೆ, ಅದರ ಅವತಾರ, ಅದರ ಈಶ್ವರ ತತ್ವ, ಅದರ ಬ್ರಹ್ಮತ್ವ, ಸೊ ಎಲ್ಲವನ್ನ ಹೇಳ್ತಾರೆ. ಹಾಗಾಗಿ ನಾವು ಇದು ಅದು ಅನ್ನೋಕ್ಕಿಂತ ಆ ತತ್ವವನ್ನ ಶಂಕರರು ಹೇಳಕ್ ಕೊಡ್ತಿದ್ದಾರೆ, ಅದನ್ನ ಬೇರೆ ಬೇರೆ ರೂಪದಲ್ಲಿ ಹೇಳ್ತಿದ್ದಾರೆ. ನಮಗೆ ಯಾವುದು ಆ ರೂಪ ಇಷ್ಟವೋ, ಯಾವುದು ಉಪಾಸನೆಗೆ ಉಪಯುಕ್ತವೋ, ಹೆಚ್ಚು ಕಾನ್ಸಂಟ್ರೇಟ್ ಮಾಡಕತ್ತೋ ಅದನ್ನ ತಗೊಂಡು ಮುಂದಕ್ಕೆ ಹೋಗುವಂತ ಪ್ರಯತ್ನ ಮಾಡೋಣ. ಹಾಗೆ ಬೇರೆದನ್ನ ಕಲಿಯುವಂತಹ ಪ್ರಯತ್ನ, ತಿಳಿಯುವಂತಹ ಪ್ರಯತ್ನ, ಉಪಾಸನೆ ಮಾಡುವಂತಹ ಪ್ರಯತ್ನ ಮಾಡೋಣ.
ಯಾವ್ದಾದ್ರು ಪ್ರಶ್ನೆಗಳಿದ್ರೆ ಕೇಳಬಹುದು. ಯೂಟ್ಯೂಬ್ ನಮಸ್ಕಾರ.
ನಮಸ್ಕಾರ. ಇದು ಇವಾಗ ನೀವು ಗಣಪತಿ ಪೂಜೆ ಮಾಡಿದ್ರೆ, ಯಾವುದೇ ದೇವತೆ ಪೂಜೆ ಮಾಡಿದ್ರೆ, ಶಿವ ಮಾಡಿದ್ರು ಅಥವಾ ಈಶ್ವರ ದೇವಿ ಯಾವ್ದು ಮಾಡಿದ್ರು ಎಲ್ಲ ಭಗವಂತನಿಗೆ ಸೇರತ್ತೆ ಅಂತ ಹೇಳಿದ್ರಿ. ಇವಾಗ ನಾವು ಗಣಪತಿ ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಫಸ್ಟ್ ಗಣಪತಿ ಪೂಜೆ ಮಾಡ್ಲಿಲ್ಲ, ಹಾಗಾಗಿ ಅದ ಅಕಸ್ಮಾತ್ ತೊಂದ್ರೆ ಆದ್ರೆ ಹಾಗಾಗಿ ತೊಂದ್ರೆ ಬಂತು ಅಂತ ಹೇಳ್ತಾರಲ್ಲ. ಈಗ ಧರ್ಮರಾಯನ್ಗೂ ಅವ್ನ್ ಮಾಡ್ಲಿಲ್ಲ ಹಾಗಾಗಿ ಇದಾಯ್ತು, ರಾವಣ ಗಣಪತಿ ಪೂಜೆ ಮಾಡಿ ಹೋಗ್ಲಿಲ್ಲ ಹಾಗಾಗಿ ಅವನಿಗೆ ತೊಂದರೆ ಬಂತು ಅಂತ. ಅದಕ್ಕೆ ಯಾವ ತರ ನೀವ್ ಎಕ್ಸ್ಪ್ಲೈನ್ ಮಾಡ್ತೀರಾ ಅಂತ ಅಂದ್ರೆ, ನೀವ್ ಯಾವ್ದೇ ಮಾಡಿದ್ರು ಭಗವಂತ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ.
ಅದೇ ಕರೆಕ್ಟ್ ಕರೆಕ್ಟ್. ನಾನು ಮೊದಲನೇ ದಿನ ಮಾತಾಡುವಾಗ ಅದನ್ನೇ ಹೇಳಿದೆ, ಸನಾತನ ಧರ್ಮವನ್ನ ಉದ್ಧರಿಸಿದವರು, ಪುನರುಜ್ಜೀವಿಸಿದವರು ಶಂಕರರು ಅಂತ. ಧರ್ಮ ಅಂತಂದಾಗ ಎರಡು ವಿಷಯ ಬರುತ್ತೆ ಅಂತ ತಗೊಂಡ್ವಿ. ಒಂದು ತತ್ವ, ಇನ್ನೊಂದು ಆಚರಣೆ. ತಾತ್ವಿಕವಾಗಿ ನೋಡಿದಾಗ ಎಲ್ಲ ದೇವತೆಗಳು ಇರೋದು ಒಂದೇ ಚೈತನ್ಯದ ಬೇರೆ ಬೇರೆ ರೂಪಗಳಷ್ಟೇ, ಏನೂ ಅಲ್ಲ. ಅದನ್ನೇ ಕೃಷ್ಣನು ಕೂಡ ಹೇಳಿರೋದು. ತಾತ್ವಿಕವಾಗಿ ಅದೇ ಸತ್ಯ, ಅದನ್ನ ಬಿಟ್ಟರೆ ಬೇರೆ ಏನೂ ಸತ್ಯ ಅಲ್ಲ. ಆದ್ರೆ ಆಚರಣೆ ಅಂತ ಬಂದಾಗ, ಪದ್ಧತಿ ಅಂತ ಬಂದಾಗ, ಪರಂಪರೆ ಅಂತ ಬಂದಾಗ ಒಂದೊಂದಕ್ಕೆ ಒಂದೊಂದು ಪೋರ್ಟ್ಫೋಲಿಯೋ. ಇದನ್ನೇ ಕೃಷ್ಣನು ಹೇಳೋದು. ಎಲ್ಲವೂ ಕೂಡ ನನ್ನಿಂದನೇ ಆದ್ರೂ ಕೂಡ ಬೇರೆ ಬೇರೆಯವರು ಬೇರೆ ಬೇರೆ ದೇವತೆಗಳನ್ನು ಕೇಳ್ತಾರೆ, ಆ ದೇವತೆಗಳ ಮೂಲಕ ಕೊಡ್ತಾ ಇರೋನು ನಾನೇ. ಸೊ ಹಾಗಾಗಿ ಆಚರಣೆಯನ್ನ, ಯಾಕಂದ್ರೆ ಧರ್ಮ ಇರೋದು ತತ್ವದಲ್ಲಿ ಮಾತ್ರ ಅಲ್ಲ, ತತ್ವ ಮತ್ತು ಆಚರಣೆ ಎರಡೂ ಸೇರಿದಾಗ ಈ ಆಚರಣೆಯಲ್ಲಿ ನಾವು ಒಂದಷ್ಟು ಒಂದು ಏನಂತ ಹೇಳ್ತಾರೆ, ಕೋಡ್ ಆಫ್ ಕಾಂಡಕ್ಟ್, ಒಂದು ನಿಯಮವನ್ನ ತಂದಿದೆ. ಯಾವುದನ್ನೇ ಮಾಡೋದಾದ್ರೂ ಒಂದೊಂದಕ್ಕೂ ಒಂದೊಂದು ರೀತಿಯಲ್ಲಿ ಯಾವುದೇ ಕೆಲಸವನ್ನಾದ್ರೂ ಕೂಡ ವಿಘ್ನವನ್ನ ಹೋಗಲಾಡಿಸೋದಕ್ಕೆ ಅಥವಾ ವಿಘ್ನ ಬರದಲ್ಲೇ ಇರೋದಕ್ಕೆ ಒಂದು ಕೆಲಸ ಮಾಡ್ಬೇಕು. ಅದಕ್ಕೊಂದು ದೇವತೆ, ದಿಕ್ಕಿಗೆ ಒಂದು ದೇವತೆ, ನೀರಿಗೆ ಒಂದು ದೇವತೆ, ಹಾಗೆ ಒಂದೊಂದಕ್ಕೆ ಒಂದೊಂದು. ಈ ಜಗತ್ತಿನಲ್ಲಿರುವಂತಹ ಪ್ರತಿಯೊಂದು ನಿಯಮಕ್ಕೂ ಪ್ರತಿಯೊಂದು ವಿಷಯಕ್ಕೂ ಒಂದೊಂದನ್ನ ದೇವತೆ ಅಂತ ಹೇಳಿರುವಂಥದ್ದು. ಅಂದ್ರೆ ಅರ್ಥ, ಈಗ ಕಣ್ಣು ಅಂದ್ರೆ ಆದಿತ್ಯ, ಮನಸ್ಸು ಅಂದ್ರೆ ಚಂದ್ರ, ಈ ರೀತಿಯಲ್ಲಿ ಹೇಳೋದು. ಪ್ರಾಣ ಅಂದ್ರೆ ವಾಯು. ಹೀಗೆ ಒಂದೊಂದು ಒಂದೇ ತತ್ವ ಬೇರೆ ಬೇರೆ ಕೆಲಸ ಮಾಡುವಾಗ ಬೇರೆ ಬೇರೆ ಹೆಸರನ್ನ ಪಡೀತಾ ಇದೆ. ಹಾಗೆ ವಿಘ್ನಕರ್ತನಾಗಿ ಅಥವಾ ವಿಘ್ನಹರ್ತನಾಗಿ ಯಾರು ಅಂತಂದಾಗ ಅದೇ ತತ್ವಕ್ಕೆ ಗಣೇಶನ ಹೆಸರು. ತಾತ್ವಿಕವಾಗಿ ಅದೇ ದೇವರು ಅಂತ ತಿಳ್ಕೊಂಡಿವಿ. ಆಚರಣೆಗೆ ಬಂದಾಗ ಏನ್ ಆಚರಣೆ ಇದೆಯೋ ಅದನ್ನ ಮಾಡುವಂತ. ಯಾಕಂದ್ರೆ ಅದು ಇಲ್ಲಾಂದ್ರೆ ಒಬ್ಬೊಬ್ರು ಒಂದೊಂದು ರೀತಿ ಮಾಡಿದ್ರೆ ಸಂಸ್ಕೃತಿ ಉಳಿಯೋದಿಲ್ಲ. ಆ ಸಂಸ್ಕೃತಿ ಉಳಿಬೇಕು, ಮುಂದಿನ ಜನಾಂಗಕ್ಕೂ ಅದೇ ರೀತಿ ಪಾಸ್ ಆನ್ ಆಗ್ಬೇಕು ಅಂದ್ರೆ ಆ ರೀತಿಯಲ್ಲಿ ಅವಿಚ್ಛಿನ್ನವಾಗಿ ನಡೆಸುವಂಥದ್ದು. ಸೊ ತತ್ವ ಮತ್ತು ಆಚರಣೆಯನ್ನ ಮಿಕ್ಸ್ ಮಾಡಬಾರ್ದು, ತತ್ವದ ಆಧಾರದ ಮೇಲೆ ಆಚರಣೆಯನ್ನ ಮಾಡಬೇಕು, ಆಗ ಧರ್ಮ ಉಳಿಯುತ್ತೆ. ತಾತ್ವಿಕವಾಗಿ ಒಂದೇ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಗುರುಗಳೇ. ಇಲ್ಲಿ ಒಂದು ನನ್ನದೊಂದು ಇದೇನಪ್ಪಾ ಅಂದ್ರೆ, ನಾನು ಮಧ್ವರ ಒಂದು ಪ್ರವಚನಗಳನ್ನೆಲ್ಲ ತುಂಬಾ ಕೇಳಿದ್ದೀನಿ, ಕೇಳ್ತಾ ಇರ್ತೀನಿ ಕೂಡ. ಜ್ಞಾನದ ಒಂದು ಇದನ್ನ ಚೆನ್ನಾಗಿ ಹರಿಸ್ತಾರೆ. ಅವ್ರದಲ್ಲಿ ಒಂದೇ ಒಂದು ಕುಚೇಷ್ಟೆ ಏನಪ್ಪಾ ಅಂತಂದ್ರೆ, Advaita ಸಿದ್ಧಾಂತವನ್ನ ಸ್ವಲ್ಪ ತಪ್ಪಾಗಿ ಅರ್ಥ ಮಾಡ್ಕೊಂಡು ತುಂಬಾ ವಿಚಿತ್ರವಾಗಿ ಮೂದಲಿಸ್ತಾರೆ. ಅದು ನನ್ಗೆ ಮನಸ್ಸಿಗೆ ತುಂಬಾನೇ ಇದಾಗ್ತದೆ. ಉದಾಹರಣೆಗೆ ನಾನೇ ದೇವರು ಅಂತ ಹೇಳಿದ್ದಾನೆ ಶಂಕರರು, ಹಂಗಾದ್ರೆ ಅವ್ರಿಗೆ ಅವರೇ ಮಂಗಳಾರತಿ ಮಾಡ್ಕೋಬೋದಲ್ಲ, ದೇವ್ರಿಗೆ ಯಾಕೆ ಮಂಗಳಾರತಿ ಮಾಡ್ತಾರೆ? ಈ ತರದ್ದೆಲ್ಲ ಸ್ವಲ್ಪ ಒಂಥರ ಅದು ಅವ್ರಿಗೆ ನಾವು ವಿಡಿಯೋದಲ್ಲಿ ನೋಡೋದ್ರಿಂದ ಅವ್ರಿಗೆ ರಿಪ್ಲೈ ಮಾಡಕ್ಕೂ ಕಷ್ಟ.
ಕರೆಕ್ಟ್.
ಆಮೇಲೆ ಲಲಿತ ಸಹಸ್ರನಾಮ ಇವೆಲ್ಲ ವೈಷ್ಣವರಿಗೆ ವಿಹಿತ ಅಲ್ಲ, ಮಾಡಬಾರ್ದು ಅಂತ, ಆಚರಣೆ ಮಾಡಬಾರ್ದು ಅಂತೆಲ್ಲ ಒಂದು ಇದೇ ಅನಂತ ಕೃಷ್ಣಾಚಾರ್ಯರು ಒಂದು ವಿಡಿಯೋನೇ ಬಿಟ್ಟಿದ್ದಾರೆ. ನಾನು ಅವ್ರಿಗೆ ಒಂದೇ ಒಂದು ಕ್ವಶನ್ ಕೇಳಿದ್ದು, ಲಲಿತ ಸಹಸ್ರನಾಮ ಮಾಡಬಾರ್ದು ಅಂತ ಹೇಳ್ತೀರಾ, ಆದ್ರೆ ಲಲಿತ ಸಹಸ್ರನಾಮ ಹೇಳಿರೋರು ಹಯಗ್ರೀವರು, ಕೇಳಿರೋರು ಅಗಸ್ತ್ಯ ಮುನಿಗಳು.
ಹೌದು.
ಹಯಗ್ರೀವರು ನೀವು ಆರಾಧನೆ ಮಾಡ್ತೀರಲ್ಲ, ಅವ್ರು ವೈಷ್ಣವರಲ್ವಾ, ವಿಷ್ಣುವಿನ ಇದೆ ಅಲ್ವಾ?
ಪ್ರಶ್ನೆ ಏನು?
ಹಯಗ್ರೀವರೇ ಹೇಳಿದ್ದಾರೆ ಅಂತಂದ್ಮೇಲೆ ನೀವ್ ಯಾಕೆ ಪಾಲನೆ ಮಾಡಬಾರ್ದು? ಅಂದ್ರೆ ಹಯಗ್ರೀವ್ರನ್ನ ಆದೇಶನ ಧಿಕ್ಕಾರ ಮಾಡ್ತೀರಾ? ಅವ್ರ ಏನಪ್ಪಾ ಅಂತಂದ್ರೆ ವಿಷ್ಣುವೇ ಸರ್ವೋತ್ತಮ ಅಂದಾಗ ಲಲಿತಾ ಸಹಸ್ರನಾಮದಲ್ಲಿ ಆಕೆನೇ ಸರ್ವೋತ್ತಮಳು ಅನ್ನೋ ರೀತಿನಲ್ಲಿ ಹೇಳಿದ್ದಾರೆ. ಆದ್ರಿಂದ ನಾವು ಸರ್ವೋತ್ತಮವಾದವನ್ನ ನಾವು ಒಪ್ಪೋದ್ರಿಂದ ಲಲಿತಾ ದೇವಿನ ಆರಾಧಿಸಬಾರದು ಅಂತಾರೆ. ಸೊ ಈ ತರ ತಮ್ಮಂತ ಮೇಧಾವಿಗಳು ಏನಾದ್ರು ಅವ್ರಿಗೆ ಚರ್ಚೆಗೆ ಏನಾದ್ರು ಕೂತ್ಕೊಂಡ್ರೆ ಅವ್ರಿಗೆ ಇವಾಗ ನೋಡಿ, ಶಂಕರಾಚಾರ್ಯರು ಇದ್ದ ಕಾಲದಲ್ಲಿ ಮಧ್ವಾಚಾರ್ಯರು ಇರ್ಲಿಲ್ಲ. ಅವರ ವಯಸ್ಸಿಗೆ 16 ವರ್ಷಕ್ಕೆ ದೇಶನೇ ಎಲ್ಲ ಸುತ್ಬಿಟ್ರು. ಮಧ್ವಾಚಾರ್ಯರು 72 ವರ್ಷ ಬದುಕಿದ್ದವರು.
ಪ್ರಶ್ನೆ ಕೇಳಿ ಸರ್.
ಸೊ ಹಂಗಾಗಿ ತಾವು ಇವಾಗ ಅವ್ರಿಗೆ ತಮ್ಮ ಮೂಲಕ ಏನಾದ್ರು ಚರ್ಚೆನಲ್ಲಿ ಏನಾದ್ರು
ಅದೇ ಅಲ್ಲ, ಖಂಡಿತವಾಗ್ಲೂ ಏನಂದ್ರೆ ಅವರು ಕೂಡ ಹಲವಾರು ದಾಸ ಸಂಪ್ರದಾಯದಿಂದ ಇರ್ಬೋದು, ಭಕ್ತಿಯನ್ನ ಹೇಳಿರ್ಬೋದು, ಈ ರೀತಿಯಲ್ಲಿ ಜನರಲ್ಲಿ ಒಂದು ರೀತಿಯ ಅಧ್ಯಾತ್ಮದಲ್ಲಿ ಮುನ್ನ ಹೋಗುವಂತಹ ಪ್ರಯತ್ನವನ್ನ ಖಂಡಿತವಾಗ್ಲೂ ಮಾಡಿದ್ದಾರೆ. ಹಾಗೆ ಅವರು ಏನನ್ನ ಅರ್ಥ ಮಾಡ್ಕೊಂಡ್ರೋ ಅದನ್ನ ದೂಷಿಸಲು ಸರಿನೇ. ಈಗ ಉದಾಹರಣೆಗೆ ನಾನೇ ದೇವರು ಅಂತ ಹೇಳ್ತೀನಿ ಅಂದ್ರೆ, ಅಲ್ಲಿ ನಾನೇ ದೇವರು ಅಂತ ಹೇಳ್ಕೊಂಡಾಗ ಮಂಗಳಾರತಿ ಮಾಡೋದು ಅಂತ ಅಂದ್ಕೊಂಡಾಗ ಆ ದೇವ್ರು ಏನ್ ಸಿಂಪಲ್ ಅಂದ್ರೆ ಇಷ್ಟೇ, ಅವ್ರು ಹೇಳೋದು ಸರಿನೇ, ನಾನೇ ದೇವರು ಅಂತ ಶಂಕರರು ಹೇಳ್ತಾರೆ ಅಂತಂದ್ರೆ ಅವ್ರಿಗವ್ರು ಮಂಗಳಾರತಿ ಮಾಡ್ಕೊಳ್ಳಿ ಅಂತ. ಆದ್ರೆ ಶಂಕರರು ಹೇಳಿರೋದು ಈ ದೇಹಕ್ಕಲ್ಲ ದೇವ್ರು ಅಂತ. ನಾನೇ ಭಗವಂತ ಅಂದಾಗ ಈ ದೇಹವನ್ನ ದೇವ್ರು ಅಂತ ಹೇಳಲೇ ಇಲ್ಲ ಅವರು. ಅವ್ರು ಹಾಗೆ ಹೇಳಿದ್ರೆ ಅವರು ಮೂರ್ಖರೇ. ಶಂಕರಾಚಾರ್ಯರು ಯಾವತ್ತೂ ಹೇಳಿಲ್ಲ ನಾನು ದೇವ್ರು ಅಂತ ಅಂದಾಗ. ಶಂಕರಾಚಾರ್ಯರು ದೇವರಲ್ಲ, ಉಪನಿಷತ್ತಿನ ಮಂತ್ರ ಅದು. ಅಹಂ ಬ್ರಹ್ಮಾಸ್ಮಿಯಿಂದ ಶಂಕರರ ಮಾತಲ್ಲ, ಉಪನಿಷತ್ತಿನ ಮಾತು. ನಾನು ಬ್ರಹ್ಮವಾಗಿದ್ದೀನಿ ಹಂಗಂತ ಅವ್ರು ಪೂಜೆ ಮಾಡ್ಕೊಳ್ಳಿ ಅಂತಲ್ಲ, ಅವರಂತಾರೆ ತತ್ವಮಸಿ ಉಪನಿಷತ್ ಹೇಳೋದು ನೀನು ಅದಾಗಿದ್ದೀಯಾ. ಹಾಗೆ ಅಲ್ಲಿ ಹೇಳುವಾಗ ದೇಹದಿಂದ ಅಲ್ಲ, ಚೈತನ್ಯದಿಂದ. ದೇಹದಿಂದ ಯಾರು ತನ್ನನ್ನ ತಾನೇ ದೇವರು ಅಂತ ಅಂದ್ಕೊಂಡ್ರೆ ಅವನೊಬ್ಬ ಹಿರಣ್ಯಕಶಿಪು ಹಿರಣ್ಯಾಕ್ಷನಂತಹ ಅಸುರನಾಗ್ತಾನೆ, ರಾಕ್ಷಸಿ ಪ್ರವೃತ್ತಿನಾಗ್ತಾನೆ ಹೊರತು ಅಲ್ಲ. ಹಾಗಾಗಿ ನಾನೇ ದೇವರು ಅಂತ ಅಂದಾಗ ಅಥವಾ ನಾನೇ ಭಗವಂತ ಅಂದಾಗ ಶಂಕರರಲ್ಲ, ಉಪನಿಷತ್ತುಗಳು. ಆ ಉಪನಿಷತ್ತನ್ನು ಪ್ರತಿಪಾದನೆ ಮಾಡಿದಂತಹ ಶಂಕರರು ದೇಹವನ್ನಲ್ಲ, ದೇಹ ವಿಲಕ್ಷಣವಾದಂತಹ ಚೈತನ್ಯ ಅಂತ ಅರ್ಥ ಮಾಡ್ಕೊಂಡ್ರೆ ಸರಿಯಾಗತ್ತೆ. ಸೊ ಹಾಗಾಗಿ ದೇಹವನ್ನ ಅಂತ ಅರ್ಥ ಮಾಡ್ಕೊಂಡ್ರಿಂದ ಅವ್ರು ಹೇಳೋದು ಸರಿ. ಆದ್ರೆ ಅವ್ರಿಗೆ ಉಪನಿಷತ್ತುಗಳು ಶಂಕರರು ಹೇಳಿರುವಂತಹ ಆಳ ಗೊತ್ತಾಗದಲೇ ಇರ್ಬೋದು. ಸೊ ಹಾಗಾಗಿ ಇಂತಹ ಚರ್ಚೆಗಳು ಶತಮಾನಗಳಿಂದ ನಡೀತಾ ಇವೆ.
ಮುಂದಕ್ಕೂ ನಡೆಯುತ್ತೆ. ಆದ್ರೆ ಇವತ್ತಿನ ಸಂದರ್ಭದಲ್ಲಿ ನಾವು ಮುಖ್ಯವಾಗಿ ಅಂತಂದ್ರೆ ಸಾಮರಸ್ಯವನ್ನ ತರುವಂತಹ ಪ್ರಯತ್ನ ಮಾಡಬೇಕು. ಅವರು ಏನೇನನ್ನು ಒಳ್ಳೇದು ಹೇಳ್ತಾರೆ, ನಾವು ಏನೇನು ಹೇಳ್ತೀವಿ, ಕಾಮನಾಲಿಟೀಸ್ ನ ತಗೊಂಡು ಸಾಮರಸ್ಯವನ್ನ ಸಾಮಾಜಿಕವಾಗಿ ತರಬೇಕು. ಇನ್ನು ನೀವು ಹೇಳಿದಾಗೆ ಚರ್ಚೆ ಇಂಥದೆಲ್ಲ ಒಂದಷ್ಟು ಸ್ಕಾಲರ್ಲಿ ಲೆವೆಲ್ ನಡೆಯುವಂಥದ್ದು ಆಗಬೇಕು. ಆಗ ಒಂದು ಚೆನ್ನಾಗಿ ಒಂದು ಸಮಾಜ ನಿರ್ಮಾಣ ಆಗತ್ತೆ ಅಂತ ಅನ್ಸುತ್ತೆ. ಧನ್ಯವಾದ. ಯೂಟ್ಯೂಬ್ ನಲ್ಲಿ ಯಾವ್ದಾದ್ರು ಒಂದು ಪ್ರಶ್ನೆ ಇದ್ರೆ ತಗೊಳ್ಬೋದು, ಸಮಯ ಆಗ್ತಾ ಇದೆ ಅದಕ್ಕೋಸ್ಕರ.
ಪ್ರಮೋದ್ ಸರ್, ಯೂಟ್ಯೂಬ್ ನಲ್ಲಿ ಒಂದು ಪ್ರಶ್ನೆ ಇದೆ. ವಾಣಿವಳ್ಳಿ ಅನ್ನುವಂಥವ್ರು ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಅವರು ಭಗವಂತ ಅಂತಂದ್ರೆ ಸರ್ವಾಂತರ್ಯಾಮಿ ಅಂತ ಹೇಳ್ತೀರಿ, ಹಾಗೆ ಭಗವಂತ ಅಂತಂದ್ರೆ ಹೃದಯದಲ್ಲಿರುವಂತವನು ಅಂತ ಕೂಡ ಹೇಳ್ತೀರಿ, ಹೀಗಾಗಿ ಅದು ಆತ್ಮ ಪರಮಾತ್ಮ ಎರಡು ಭೇದ ತೋರಿಸ್ದಂಗ ಆಗತ್ತಲ್ವಾ ಅಂತ ಕೇಳಿದಾರೆ.
ಭಗವಂತ ಸರ್ವಾಂತರ್ಯಾಮಿ, ಭಗವಂತ ಹೃದಯದಲ್ಲಿದ್ದಾನೆ ಅಂದ್ರೆ ಅರ್ಥ ನಾವು ಭೇದ ಅಲ್ಲ, ಇರೋದನ್ನ ರೆಕಗ್ನೈಸ್ ಮಾಡುವಂತಹ ಸ್ಥಳ. ಗಾಳಿ ಎಲ್ಲಾ ಕಡೆನೂ ಇದೆ, ಫ್ಯಾನ್ ಹಾಕಿದಾಗ ನಿಮ್ಗೆ ಫೀಲ್ ಆಗುತ್ತೆ. ಗಾಳಿ ಎಲ್ಲ ಕಡೆ ಇದೆ, ಫ್ಯಾನ್ ಹಾಕಿದಾಗ ಫೀಲ್ ಆಗುತ್ತೆ. ಲೈಟ್ ಎಲ್ಲಾ ಕಡೆ ಇದೆ, ನೆನ್ನೆನೆ ಹೇಳಿದ ಹಾಗೆ ಆಬ್ಜೆಕ್ಟ್ ಇಟ್ಟಾಗ ತೋರತ್ತೆ. ಹಾಗೆ ಭಗವಂತ ಎಲ್ಲ ಕಡೆಯೂ ಇದ್ದಾನೆ, ಎಲ್ಲರಲ್ಲೂ ಇದ್ದಾನೆ, ಎಲ್ಲವೂ ಆಗಿದ್ದಾನೆ. ಆದ್ರೆ ಅದನ್ನ ಗುರುತಿಸ್ಕೊಳ್ಳುವಂತಹ ಸ್ಥಾನ, ಅದನ್ನೇ ಶಂಕರರು ಉಪನಿಷತ್ತುಗಳಲ್ಲೂ ಬರುವಂಥದ್ದು ಉಪಲಬ್ಧಿ ಸ್ಥಾನ ಅಂತ. ಉಪಲಬ್ಧಿ ಸ್ಥಾನ ಅಂತ ಎಲ್ಲಿ ಅದನ್ನು ಗುರುತಿಸ್ಕೊಳ್ಳಕ್ಕಾಗತ್ತೆ ಅದು ಮೊದಲು ಕಣ್ಣು ಮುಚ್ಚಿ ಹೃದಯಾಂತರಾಳದಲ್ಲಿ ತನ್ನಲ್ಲಿ ತಾನು ಕಂಡುಕೊಳ್ಳೋದು. ಹಾಗಂತ ಬರೀ ಕಣ್ಣು ಮುಚ್ಕೊಳ್ಳೋದಲ್ಲ, ಆಮೇಲೆ ಕಣ್ಣು ಬಿಟ್ಟು ನೋಡಿ ಎಲ್ಲವೂ ಅದೇ ಆಗಿರುತ್ತೆ. ಮೊದಲು ಏನಂದ್ರೆ ದೇಹ ನಾನಲ್ಲ, ಇಂದ್ರಿಯ ನಾನಲ್ಲ, ಮನಸ್ಸು ನಾನಲ್ಲ, ಬುದ್ಧಿ ನಾನಲ್ಲ, ಯಾವ ಪಂಚಕೋಶಗಳ ನಾನಲ್ಲ, ಚೈತನ್ಯ ನಾನು. ಆ ಗುರುತಿಸ್ಕೊಂಡ್ಮೇಲೆ ಕಣ್ ಬಿಟ್ಟು ನೋಡಿ, ಕಣ್ ಬಿಟ್ಟು ನೋಡೋದು ಕಣ್ಣು ಅಂತಂದ್ರೆ ಜ್ಞಾನದ ಕಣ್ಣು. ಜ್ಞಾನದ ಕಣ್ಣನ್ನು ಬಿಟ್ಟು ನೋಡಿದಾಗ ದೇಹವೂ ಆತ್ಮವೇ, ಇಂದ್ರಿಯವೂ ಆತ್ಮವೇ, ಮನಸ್ಸೂ ಆತ್ಮವೇ, ಬುದ್ಧಿಯೂ ಆತ್ಮವೇ, ಎಲ್ಲವೂ ಆತ್ಮವೇ. ಆತ್ಮೈವೇದಂ ಸರ್ವಂ, ಆತ್ಮೈವೇದಂ ಸರ್ವಂ. ಸೊ ಹಾಗಾಗಿ ಮೊದಲು ಒಂದ್ ಸ್ಟೆಪ್ ಅಲ್ಲಿ ಎಲ್ಲವನ್ನ ನೆಗೆಟ್ ಮಾಡಿ ಹೃದಯಾಂತರಾಳದಲ್ಲಿ, ಆಮೇಲೆ ಎಲ್ಲವನ್ನ ಎನ್ಕಂಪಾಸ್ ಮಾಡಿ ಏಕಮೇವ ಅದ್ವಿತೀಯವಾಗಿ. ಸೊ ಅಲ್ಲಿ ಎರಡು ಸ್ಟೆಪ್ಗಳು ಬಂದಂಥದ್ದು. ಸೊ ಹಾಗಾಗಿ ಉಪಲಬ್ಧಿ ಸ್ಥಾನದಲ್ಲಿ ನಾನು ಮೊದಲು ನನ್ನಲ್ಲಿ ನೋಡ್ಕೊಳ್ಳೋದು, ಆಮೇಲೆ ಎಲ್ಲದರಲ್ಲೂ ಕೂಡ ಅದನ್ನೇ ಗುರುತಿಸ್ಕೊಳ್ಳುವಂಥದ್ದು, ಆ ರೀತಿ ಮಾಡುವಂಥದ್ದು. ಅದು ಟೀಚಿಂಗ್ ಮೆಥಡಾಲಜಿ. ಬೇಸಿಕಲಿ ಟೀಚಿಂಗ್ ಹೆಂಗ್ ಮಾಡ್ಬೇಕು ಅಂದ್ರೆ ಎಲ್ಲ ಕಡೆ ಎಲ್ಲದನ್ನು ನೋಡ್ತಾ ಇರೋ ಗೊತ್ತಾಗಲ್ಲ, ಫಸ್ಟ್ ಬಿಡಿಸ್ಕೊಳ್ಬೇಕು, ಆಮೇಲೆ ತಗೊಳ್ಬೇಕು. ರಾಮಕೃಷ್ಣ ಪರಮಹಂಸರು ಅದಕ್ಕೊಂದು ಉದಾಹರಣೆ ಕೊಡ್ತಾರೆ. ನಾನೀಗ ಟೆರೇಸ್ ಹೋಗ್ಬೇಕಿದೆ, ಟೆರೇಸ್ ಹೋಗ್ಬೇಕಾದ್ರೆ ನಾನು ಒಂದೊಂದು ಮೆಟ್ಟಲನ್ನ ಹತ್ತು ಹೋಗ್ತೀನಿ. ಮೆಟ್ಟಲು ಹತ್ತೀನಿ, ಇದಲ್ಲ ಟೆರೇಸ್, ಇನ್ನೊಂದು ಮೆಟ್ಲು ಟೆರೇಸ್ ಅಲ್ಲ, ಇನ್ನೊಂದಲ್ಲ, ಅಲ್ಲ ಅಲ್ಲ. ಆಮೇಲೆ ಟೆರೇಸ್ ಹೋಗ್ತೀನಿ, ಟೆರೇಸ್ ನಾನು ಅನುಭವಿಸ್ತೀನಿ. ಆದ್ರೆ ಟೆರೇಸ್ ಅಂತ ನಾನು ಏನನ್ ಕರೆದಿದ್ದೀನೋ ಅದೇ ವಸ್ತುವಿನಿಂದ ಮೆಟ್ಟಿಲುಗಳು ಆಗಿದೆ. ವಾಪಸ್ ಇಳಿದು ಬರ್ತೀನಿ ಅಂದ್ರೆ ಎಲ್ಲವೂ ಅದೇ ಆಗಿದೆ ಅಂತ ಗೊತ್ತು. ಹೋಗುವಾಗ ಎಲ್ಲವನ್ನು ಅಲ್ಲ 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 ಅಂತ ಬಿಟ್ಕೊಂಡೆ, ಆಮೇಲೆ ಎಲ್ಲವನ್ನೂ ಅದೇ ಅಂತ ಜೋಡಿಸ್ಕೊಂಡೆ. ಆತ್ಮ ಯಾವುದೂ ಅಲ್ಲ, ಆಮೇಲೆ ಆತ್ಮವೇ ಎಲ್ಲ. ಈ ಎರಡು, ಈ teaching methodology step by step ಅರ್ಥ ಮಾಡಬೇಕು.